ನಾವು ಇಂದು ಜೆ ಕೃಷ್ಣಮೂರ್ತಿಯವರ ಮೊದಲ ಹಾಗೂ ಕೊನೆಯ ಬಿಡುಗಡೆ ಎಂಬ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇದ್ವಿ. ಅದರಲ್ಲಿ 12ನೇ ಅಧ್ಯಾಯ ಅರಿವು ಎಂಬ ವಿಚಾರವನ್ನು ಇಂದು ಅಧ್ಯಯನ ಮಾಡ್ತಾ ಇದ್ದೀವಿ. ಜೆ ಕೃಷ್ಣಮೂರ್ತಿಯವರ ವಿಚಾರಗಳು, ವಿಚಾರಧಾರೆಗಳು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಎಂದು ಸುಮಾರು ಜನ ಹೇಳ್ತಾರೆ. ನಿಜವಾಗ್ಲೂ ಕಷ್ಟವೇ. ಆದ್ದರಿಂದ ಇದನ್ನು ನಿಧಾನವಾಗಿ ಅಧ್ಯಯನ ಮಾಡೋದಕ್ಕೋಸ್ಕರ ಈ ಅರಿವು ಎಂಬ ಅಧ್ಯಾಯವನ್ನು 4 ಭಾಗಗಳಾಗಿ ವಿಂಗಡಿಸಿ ಒಂದೊಂದೇ ಭಾಗವನ್ನು ನಿಧಾನವಾಗಿ ಅಧ್ಯಯನ ಮಾಡಿ ನಾವು ಜೊತೆ ಜೊತೆಯಲ್ಲಿ ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಈಗ ನೋಡೋಣ ಏನು ಹೇಳ್ತಾ ಇದ್ದಾರೆ ಜೆ ಕೆ ಅವರು ಎಂದು. ನಮ್ಮನ್ನು ನಾವು ತಿಳಿದುಕೊಳ್ಳಬೇಕಾದರೆ ಪ್ರಪಂಚದೊಡನೆ ನಮ್ಮ ಸಂಬಂಧವನ್ನು ತಿಳಿದುಕೊಳ್ಳಬೇಕು. ವಿಚಾರಗಳ ಮತ್ತು ಜನಗಳೊಡನೆ ನಾವು ಹೊಂದಿರುವ ಸಂಬಂಧ ಮಾತ್ರವಲ್ಲ, ಪ್ರಕೃತಿಯೊಡನೆ ಮತ್ತು ನಮ್ಮ ಸ್ವಾಧೀನದಲ್ಲಿರುವ ವಸ್ತುಗಳೊಡನೆ ನಾವು ಹೊಂದಿರುವ ಸಂಬಂಧವನ್ನು ತಿಳಿದುಕೊಳ್ಳಬೇಕು. ಇಲ್ಲಿ ಮೊದಲು ನಮಗೆ ಈ ರೀತಿ ಶುರು ಮಾಡ್ತಾ ಇದ್ದಾರೆ. ನಮ್ಮನ್ನು ನಾವು ತಿಳಿದುಕೊಳ್ಳಬೇಕಾದರೆ ನಾವು ಮೊದಲು ನಮ್ಮಿಂದಲೇ ಶುರು ಮಾಡಬೇಕು. ನಮ್ಮನ್ನು ನಾವು ಅರಿತುಕೊಳ್ಬೇಕಾದ್ರೆ ಪ್ರಪಂಚದೊಡನೆ ಇರುವ ಸಂಬಂಧವನ್ನು ತಿಳಿದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನು ನಾವು ತಿಳಿದುಕೊಳ್ಳಬೇಕಾದ್ರೆ ಪ್ರಪಂಚದೊಡನೆ ಇರುವ ಸಂಬಂಧವನ್ನು ತಿಳಿದುಕೊಳ್ಳಬೇಕು. ಸಂಬಂಧವನ್ನು ತಿಳಿದುಕೊಳ್ಬೇಕಾದ್ರೆ ವಿಚಾರಗಳ ಮತ್ತು ಜನಗಳೊಡನೆ ನಾವು ಹೊಂದಿರುವ ಸಂಬಂಧ ಮಾತ್ರವಲ್ಲ, ಅಂದರೆ ನಾವು ಯಾವುದಾದ್ರೂ ವಿಚಾರಗಳ ಮಧ್ಯೆ ಮತ್ತು ಜನಗಳ ಮಧ್ಯೆ ಇರುವ ಸಂಬಂಧವನ್ನು ಮಾತ್ರವಲ್ಲ, ಪ್ರಕೃತಿಯೊಡನೆ ಇರುವ ನಮ್ಮ ಸಂಬಂಧ ಮತ್ತು ನಮ್ಮ ಸ್ವಾಧೀನದಲ್ಲಿರುವ ವಸ್ತುಗಳೊಡನೆ ಇರುವ ನಮ್ಮ ಸಂಬಂಧವನ್ನು ತಿಳಿದುಕೊಳ್ಳಬೇಕು. ಇವೆಲ್ಲದರ ಸಂಬಂಧವನ್ನು ತಿಳಿದುಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ಜೀವನ. ಸಮಗ್ರತೆಯೊಡನೆ ನಮಗಿರುವ ಸಂಬಂಧವೇ ಜೀವನ. ಇದು ನಮ್ಮ ಜೀವನ. ಈ ಸಂಬಂಧಗಳನ್ನು ಹೊಂದಿದ್ದೀವಲ್ಲ, ಅದೇ ನಮ್ಮ ಜೀವನ ಅಂತ ಹೇಳ್ತಾ ಇದ್ದಾರೆ. ಈ ಸಂಬಂಧವನ್ನು ಅರಿಯಲು ವಿಶೇಷ ನೈಪುಣ್ಯತೆಯ ಅಗತ್ಯವಿದೆಯೇ? ಈ ಸಂಬಂಧಗಳ ಬಗ್ಗೆ ಎಲ್ಲ ನಾವು ಅರಿಯಬೇಕಾದ್ರೆ ನಾವು ನೈಪುಣ್ಯತೆ ಬೇಕಾ, ಸ್ಪೆಷಲೈಸೇಷನ್ ಏನಾದರೂ ಬೇಕಾ, ಹೈಯರ್ ಸ್ಟಡೀಸ್ ಏನಾದರೂ ಮಾಡಬೇಕಾ ಅನ್ನೋ ಪ್ರಶ್ನೆ ಕೇಳಿ ಅದಕ್ಕೆ ಅಗತ್ಯವಿಲ್ಲ ಎಂಬುದು ಸ್ಪಷ್ಟವಾಗಿದೆ. ನಮ್ಮ ಸಂಬಂಧಗಳನ್ನು ಅರಿತುಕೊಳ್ಳೋದಕ್ಕೆ ಅದಕ್ಕೆ ಸ್ಪೆಷಲೈಸೇಷನ್ ಅಥವಾ ನೈಪುಣ್ಯತೆ ಬೇಕಾಗಿಲ್ಲ ಅನ್ನೋ ವಿಚಾರವನ್ನು ನಮ್ಗೆ ತಿಳಿಸ್ತಾ ಇದ್ದಾರೆ. ಜೀವನವನ್ನು ಒಂದು ಸಮಗ್ರತೆಯನ್ನಾಗಿ ಸಂಧಿಸಬೇಕಾದ್ರೆ ಅರಿವು ಅಗತ್ಯ. ನಮಗೆ ನೈಪುಣ್ಯತೆ ಬೇಕಾಗಿಲ್ಲ ಅಂತಂದ್ರೆ ಮತ್ತಿನ್ನೇನು ಬೇಕು? ಅರಿವು ಅಗತ್ಯ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಂಬಂಧವನ್ನು, ಜೀವನವನ್ನು ಒಂದು ಸಮಗ್ರತೆಯನ್ನಾಗಿ ಸಂಧಿಸಬೇಕಾದ್ರೆ, ನಮ್ಮ ಪೂರ್ತಿ ಜೀವನವನ್ನ ಒಂದು ಸಮಗ್ರತೆಯನ್ನಾಗಿ ಸಂಧಿಸಬೇಕಾದ್ರೆ ಅರಿವು ಅಗತ್ಯ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಇಂತಹ ಅರಿವನ್ನು ಪಡೆಯುವುದು ಹೇಗೆ?
ಜೀವನವನ್ನ ಒಂದು ಸಮಗ್ರತೆಯನ್ನಾಗಿ ಸಂಧಿಸಬೇಕಾದ್ರೆ ಒಂದು ಅರಿವು ಅಗತ್ಯ. ಆ ಅರಿವನ್ನು ಒಬ್ಬ ವ್ಯಕ್ತಿ ಪಡೆಯುವುದು ಹೇಗೆ? ಇದೇ ನಮ್ಮ ಸಮಸ್ಯೆ. ಅರಿವು ಪಡೆಯುವುದೇ ನಮ್ಮ ಸಮಸ್ಯೆ. ವ್ಯಕ್ತಿ ಇಂತಹ ಅರಿವನ್ನು ಹೇಗೆ ಪಡೆಯಬಹುದು? ಜೀವನವನ್ನು ಒಂದು ಸಮಗ್ರತೆಯನ್ನಾಗಿ ಸಂಧಿಸುವ ಸಾಮರ್ಥ್ಯವನ್ನು ಒಬ್ಬ ವ್ಯಕ್ತಿ ಹೇಗೆ ಪಡೆಯಬಹುದು? ಮತ್ತೆ ಹೇಳ್ತಾ ಇದ್ರಿ, ಇಂತಹ ಸಮಗ್ರತೆಯನ್ನ ಸಂಧಿಸಬೇಕಾದ್ರೆ ಅಂತಹ ಸಾಮರ್ಥ್ಯವನ್ನು ಹೇಗೆ ಪಡೆಯೋದು ಅಂತ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾರೆ ನಮಗೆ. ಇಲ್ಲಿ ಸಂಬಂಧವೆಂದರೆ ನಿಮ್ಮ ನೆರೆಯವರೊಡನೆ ನೀವು ಹೊಂದಿರುವ ವೈಯಕ್ತಿಕ ಸಂಬಂಧ ಮಾತ್ರವಲ್ಲ, ಪ್ರಕೃತಿಯೊಡನೆ, ನಿಮ್ಮ ಸ್ವಾಧೀನದಲ್ಲಿರುವ ವಸ್ತುಗಳೊಡನೆ, ವಿಚಾರಗಳೊಡನೆ ಮತ್ತು ಮನಸ್ಸು ಉತ್ಪಾದಿಸುವ ಭ್ರಮೆ, ಈ ಎಲ್ಲ ಸಂಬಂಧಗಳ ಬಗ್ಗೆ ವಿವರಣೆ ಹೇಳ್ತಾ ಇದ್ದಾರೆ. ಬರೀ ಒಂದು ಸಂಬಂಧ ನಮ್ಮ ನೆರೆಹೊರೆಯವರ ಬಗ್ಗೆ ಇರೋದು, ನಮ್ಮ ವಸ್ತುಗಳ ಬಗ್ಗೆ ಇರೋದಲ್ಲ. ಮನಸ್ಸು ಉತ್ಪಾದಿಸುವ, ನಮ್ಮ ಮನಸ್ಸಿನಲ್ಲಿ ನಮ್ಮ ಮನಸ್ಸು ಉತ್ಪಾದಿಸುವ ಭ್ರಮೆ, ಆಸೆ ಇತ್ಯಾದಿಗಳೆಲ್ಲದರೊಡನೆ ನೀವು ಹೊಂದಿರುವ ಸಂಬಂಧ, ಪ್ರತಿಯೊಂದರ ಸಂಬಂಧ. ಆ ಸಂಬಂಧಗಳ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಳೋದು ಹೇಗೆ? ಒಬ್ಬ ವ್ಯಕ್ತಿ ಸಂಬಂಧದ ಈ ಸಮಗ್ರ ಪ್ರಕ್ರಿಯೆಯನ್ನು ಹೇಗೆ ಅರಿಯಬಲ್ಲ? ಪೂರ್ತಿ ಯಾವುದನ್ನು ಬಿಡದೆ ಸಮಗ್ರವಾಗಿ ಹೇಗೆ ಅರಿಯಬಲ್ಲ ಅನ್ನೋ ಪ್ರಶ್ನೆ ಆಗ್ತಾ ಇದ್ದಾರೆ. ಖಂಡಿತವಾಗಿಯೂ ಇದು ನಿಮ್ಮ ಜೀವನ ಅಲ್ಲವೇ? ಈ ಎಲ್ಲ ಸಂಬಂಧಗಳು ನಮ್ಮ ಜೀವನಕ್ಕೆ ಸಂಬಂಧಪಟ್ಟವೇ ಅಲ್ಲವೇ ಅಂತ ಕೇಳ್ತಾ ಇದ್ದಾರೆ. ಸಂಬಂಧವಿಲ್ಲದೆ ಜೀವನವಿಲ್ಲ. ಈ ಸಂಬಂಧವನ್ನು ಅರಿತುಕೊಳ್ಳಬೇಕಾದ್ರೆ ವ್ಯಕ್ತಿ ಏಕಾಂಗಿಯಾಗಿರಬೇಕಾಗಿಲ್ಲ. ಇಂತಹ ಸಂಬಂಧಗಳನ್ನೆಲ್ಲ ಅರ್ಥಕೊಳ್ಬೇಕಾಗಿದ್ರೆ ವ್ಯಕ್ತಿ ಏಕಾಂಗಿಯಾಗಿರ್ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ತದ್ವಿರುದ್ಧವಾಗಿ ಸಂಬಂಧದ ಒಟ್ಟು ಪ್ರಕ್ರಿಯೆಯನ್ನು ಪೂರ್ಣವಾಗಿ ಗುರುತಿಸುವುದು ಮತ್ತು ಅದರ ಬಗ್ಗೆ ಪೂರ್ಣ ಎಚ್ಚರದಿಂದಿರುವುದು ಅಗತ್ಯವಾಗುತ್ತದೆ. ನಾವು ಈ ಸಂಬಂಧಗಳನ್ನು ಅರಿಯಬೇಕಾದ್ರೆ ಏಕಾಂಗಿಯಾಗಿರ್ಬೇಕಾಗಿಲ್ಲ. ಅದರ ಬದಲಾಗಿ ನಾವು ಒಟ್ಟು ಪ್ರಕ್ರಿಯೆಯನ್ನು ಪೂರ್ಣವಾಗಿ ಗುರುತಿಸಬೇಕು, ಐಡೆಂಟಿಫೈ ಮಾಡಬೇಕು ಮತ್ತು ಅದರ ಬಗ್ಗೆ ಪೂರ್ಣ ಎಚ್ಚರದಿಂದಿರಬೇಕು. We should be aware of this ಅಂತ ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಅರಿವಿನಿಂದಿರುವುದು ಹೇಗೆ? ಮತ್ತೆ ಪ್ರಶ್ನೆ ಕೇಳ್ತಾ ಇದ್ದಾರೆ ನಮಗೆ. ಒಬ್ಬ ವ್ಯಕ್ತಿ ಅರಿವಿನಿಂದಿರುವುದು ಹೇಗೆ? ಯಾವುದರ ಬಗ್ಗೆ ಆದರೂ ನಮಗೆ ಹೇಗೆ ಅರಿವು ಹೇಗೆ ಉಂಟಾಗುತ್ತದೆ? ಯಾವುದಾದ್ರ ಬಗ್ಗೆ ನಮಗೆ ಅರಿವು ಹೇಗೆ ಬರ್ತದೆ? ಒಬ್ಬ ವ್ಯಕ್ತಿಯೊಡನೆ ನೀವು ಹೊಂದಿರುವ ಸಂಬಂಧದ ಬಗ್ಗೆ ಹೇಗೆ ಅರಿಯುತ್ತೀರಿ? ನಮಗೆ ಯಾವುದೇ ಒಬ್ಬ ವ್ಯಕ್ತಿಯ ಜೊತೆ ಸಂಬಂಧ ಇದ್ದಾಗ ಅದರ ಅರಿವು ನಮ್ಗೆ ಹೇಗಾಗುತ್ತೆ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮರಗಳ ಬಗ್ಗೆ, ಒಂದು ಪಕ್ಷಿಯ ಕೂಗಿನ ಬಗ್ಗೆ ಅರಿವು ನಿಮಗೆ ಹೇಗೆ ಉಂಟಾಗುತ್ತದೆ? ಒಂದು ಮರದ ಬಗ್ಗೆ, ಒಂದು ಪಕ್ಷಿ ಕೂಗ್ತಾ ಇದೆ, ಅದ್ರ ಬಗ್ಗೆ ನಮಗೆ ಅರಿವು ಹೇಗೆ ಉಂಟಾಗ್ತದೆ? ಒಂದು ವೃತ್ತ ಪತ್ರಿಕೆಯನ್ನು ಓದುವಾಗ ನಿಮ್ಮಲ್ಲಾಗುವ ಪ್ರತಿಕ್ರಿಯೆಗಳ ಅರಿವು ನಿಮಗೆ ಹೇಗೆ ಉಂಟಾಗುತ್ತದೆ? ನಾವು ಬೆಳಿಗ್ಗೆ ನ್ಯೂಸ್ ಪೇಪರ್ ಓದ್ತಾ ಇರ್ತೀವಿ, ಅದರಲ್ಲಿ ಓದಿದ ವಿಚಾರಗಳನ್ನು ನಾವು ತಿಳಿದುಕೊಂಡಾಗ ನಮ್ಮಲ್ಲಿ ಆಗುವ ಪ್ರತಿಕ್ರಿಯೆಗಳು, ರಿಯಾಕ್ಷನ್ಸ್ ಇರ್ತದಲ್ಲ, ನಾವು ಏನನ್ನಾದರೂ ನ್ಯೂಸ್ ಪೇಪರಲ್ಲಿ ಓದಿದಾಗ ಅದರ ಅರಿವು ನಮಗೆ ಹೇಗೆ ಉಂಟಾಗ್ತದೆ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮನಸ್ಸಿನ ಮೇಲ್ಮೈನ ಪ್ರತಿಕ್ರಿಯೆಗಳ ಜೊತೆಗೆ ನಿಮ್ಮ ಆಂತರಿಕ ಪ್ರತಿಕ್ರಿಯೆಗಳ ಅರಿವು ನಿಮಗಿದೆಯೇ? ಮನಸ್ಸಿನ ಮೇಲ್ಮೈ ಆಗುವಂತಹ ಪ್ರತಿಕ್ರಿಯೆಗಳನ್ನು ಬಿಟ್ಟು ನಿಮ್ಮ ಒಳಗಡೆ, ಮನಸ್ಸಿನ ಒಳಗಡೆ ಆಗುವ ಪ್ರತಿಕ್ರಿಯೆಗಳ ಅರಿವು ನಿಮಗಿದೆಯಾ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾವುದರ ಅರಿವೇ ಆಗಲಿ ಅದು ನಿಮಗೆ ಹೇಗೆ ಉಂಟಾಗುತ್ತದೆ? ಯಾವುದರದೇ ಅರಿವಾಗಲಿ ಅದು ನಮಗೆ ಹೇಗೆ ಉಂಟಾಗುತ್ತದೆ? ಪ್ರಥಮತಃ ಒಂದು ಪ್ರಚೋದನೆಗೆ ಉತ್ತರವಾಗಿ ಹೊರಡುವ ಪ್ರತಿಸ್ಪಂದದ ಅರಿವು ನಮಗುಂಟಾಗುತ್ತದೆಯಲ್ಲವೇ? ಮೊದಲು ನಮಗೆ ಸ್ಟಾರ್ಟಿಂಗಲ್ಲಿ ಹೇಗೆ ಅರಿವು ಉಂಟಾಗ್ತದೆ ಅನ್ನೋದು ಹೇಳ್ತಾರೆ. ಪ್ರಥಮತಃ ಒಂದು ಪ್ರಚೋದನೆ, ಯಾವುದೋ ಒಂದು ಪ್ರಚೋದನೆ ಆಗುತ್ತೆ, ಅದಕ್ಕೆ ಉತ್ತರವಾಗಿ ಹೊರಡುವ ಪ್ರತಿಸ್ಪಂದದ ಅರಿವು ನಮಗೆ ಉಂಟಾಗುತ್ತದೆ ಅಲ್ಲವೇ? ಇದು ಸ್ಪಷ್ಟವಾಗಿರುವ ಸಂಗತಿ. ಇಲ್ಲೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ನಾನು ಮರಗಳನ್ನು ನೋಡ್ತೇನೆ ಅಂದರೆ ನಾವು ಮರಗಳನ್ನು ನೋಡ್ತಾ ಇದ್ದೇವೆ. ಆಗ ನನ್ನಲ್ಲಿ ಒಂದು ಪ್ರತಿಸ್ಪಂದನೆ ಹೇಳ್ತದೆ. ಅದು ತುಂಬ ಸುಂದರವಾಗಿರ್ತದೋ ಅಥವಾ ಒಣಗೋಗಿರ್ತದೋ ಅಥವಾ ತುಂಬ ಹೂಗಳನ್ನು ಬಿಟ್ಟಿರ್ತದೋ, ಅದರಿಂದ ನಮಗೆ ಒಂದು ಪ್ರತಿಸ್ಪಂದನೆ ಹೇಳುತ್ತೆ. ಅನಂತರ ಇಂದ್ರಿಯ ಸಂವೇದನೆ, ಅದರಿಂದ ಇಂದ್ರಿಯ ಸಂವೇದನೆ ಆಗುತ್ತೆ. ಸಂಪರ್ಕ, ಏಕೀಕರಣ ಮತ್ತು ಆಸೆ. ಅದ್ರ ಜೊತೆ ನಾವು ಏಕೀಕರಣ ಕಳಿಸ್ಕೊಳ್ಳೋದು, ಅದು ನಮಗೆ ಬೇಕು ಅಂತನೋ, ಮರ ಹೂವು ಹಣ್ಣು ಬಿಟ್ಟಿದ್ರೆ ಅದು ಬೇಕು ಅನ್ನೋ ಆಸೆ. ಈ ಥರ ನಮಗೆ ಅರಿವಾಗುತ್ತಲ್ವಾ? ಇದು ಸಾಧಾರಣವಾಗಿ ನಡೆಯುವ ಪ್ರಕ್ರಿಯೆ ಅಲ್ಲವೇ? ಇದು ಮಾಮೂಲಿಯಾಗಿ ಸಾಧಾರಣವಾಗಿ ನಡೆಯುವ ಪ್ರಕ್ರಿಯೆ ಅಲ್ವೇ? ಇಂತಹ ಆಗುವ ಅರಿವಿಗೆ ಪುಸ್ತಕಗಳನ್ನು ಅಧ್ಯಯನ ಮಾಡದೆಯೇ ವಾಸ್ತವಿಕವಾಗಿ ಏನು ನಡೀತದೆ ಎಂಬುದನ್ನು ನಾವು ವೀಕ್ಷಿಸಬಹುದು. ಇಂತಹ ಅರಿವಿಗೆ ನಾವು ಹೈಯರ್ ಸ್ಟಡೀಸ್ ಏನು ಮಾಡೋಷ್ಟಿಲ್ಲ, ಯಾವುದೇ ಪುಸ್ತಕಗಳಿಂದ ಅಧ್ಯಯನ ಮಾಡೋಷ್ಟಿಲ್ಲ. ಈ ಅರಿವು ನಮ್ಗೆ ಆಗ್ತಾ ಇದೆ ಅಲ್ವಾ, ಸಾಧಾರಣವಾಗಿ ನಡೆಯುವ ಪ್ರಕ್ರಿಯೆ ಅಲ್ವಾ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಂದು ಈ ಎರಡು ಪ್ಯಾರಾಗ್ರಾಫನ್ನು ಓದಿ ಅರ್ಥ ಮಾಡ್ಕೊಂಡಿದ್ದೀವಿ. ಮುಂದೆ ಏನು ಹೇಳ್ತಾರೆ ಅನ್ನೋದನ್ನು ಮುಂದಿನ ಅಧ್ಯಯನದಲ್ಲಿ ನೋಡೋಣ.